ನೀನು ಸುಧಾರಾಣಿ ಆಗಿದ್ರೆ ಅದು ಹೊರಗಡೆ, ಮೇಕಪ್ ತೆಗೆದು ಮನೆಗೆ ಬರ್ತಾ ಇದ್ದಂಗೆ ನೀನು ನನ್ನ ಮಗಳು, ಸೊ ನಾನು ಹೇಳ್ದಂಗೆ ಕೇಳಬೇಕು. ನಾನು ಬೆಳೆದು ಬಂದಿದ್ದ ವಾತಾವರಣನೂ ಅಷ್ಟೇ ತುಂಬ ಪ್ರೊಟೆಕ್ಟೆಡ್. ನಾನು ಒಬ್ಬಳೇ ಮಗಳು ಆ್ಯಂಡ್ ನನಗೆ ನನ್ನ ಇಬ್ಬರು ಅಣ್ಣಂದ್ರಿಗೂ ತುಂಬ ಏಜ್ ಗ್ಯಾಪ್ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ತುಂಬ ಒಂದು ಒಂಥರ ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಬೆಳೆದೆ.
ಹ್ಞೂ
ಸ್ಕೂಲ್ಗೆ ಹೋಗ್ತಾ ಇದ್ದೆ, ಮನೆಗೆ ಬರ್ತಾ ಇದ್ದೆ ಅಷ್ಟೇ. ಈ ಡ್ಯಾನ್ಸ್ ಕ್ಲಾಸು ಅಂಥದಕ್ಕೆಲ್ಲ ಅಮ್ಮನೇ ಕರ್ಕೊಂಡು ಹೋಗೋರು, ಕರ್ಕೊಂಬಂದ್ಬಿಡೋರು. ಸೊ ನಂಗೆ ಆ ಥರ ಹೊರಗಡೆ ಪ್ರಪಂಚದ ಎಕ್ಸ್ಪೋಜರೇ ಇತ್ತಿಲ್ಲ. ಕ್ಷಣ ಕ್ಷಣಕ್ಕೂ ನಮ್ಮಮ್ಮ ಹೇಳ್ತಾ ಇದ್ದಿದ್ದೇನು, ನೀನಿಲ್ಲಿ ಏನೋ ಸಾಧನೆ ಮಾಡೋಕ್ಕೆ ಬಂದಿದ್ಯಾ, ನೀನು ಕುದುರೆ ಥರ ಇರಬೇಕು, ನಿನ್ನ ಫೋಕಸ್ ಏನಿದ್ರು ನಿನ್ನ ಕೆಲಸ, ಆ ಕಡೆ ಈ ಕಡೆ ನೋಡೋದೆಲ್ಲ ಇಲ್ಲ.
ಹ್ಞೂ ಹ್ಞೂ
ಇಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ಯಾ, ಮಾಡಬೇಕು, ಮರ್ಯಾದೆಗೆ ಹೋಗ್ತಾ ಇರಬೇಕು ಅಷ್ಟೇ. ಇನ್ಫ್ಯಾಕ್ಟ್ ಅವ್ರನ್ನ ಇಂಡಸ್ಟ್ರೀಲಿ ಎಲ್ಲರೂ ಹಿಟ್ಲರ್ ಅಂತ ಕರೆಯೋರು.
ಓ, ಅಷ್ಟು ಪಾಪ್ಯುಲರ್ ಆಗಿಬಿಟ್ಟಿದ್ರ ಅಮ್ಮ ಆವಾಗ.
ತುಂಬ ತುಂಬ ಸ್ಟ್ರಿಕ್ಟು.
ಕೆಲವು ಅಮ್ಮಂದಿರುಗಳ ಹೆಸರು ಹಂಗಿತ್ತು ಆವತ್ತಿನ ಹೀರೋಯಿನ್ಸ್ಗೆ. ಆತ್ಮೀಯರೇ, ಶರಣು ಶರಣಾರ್ಥಿ. ಸೆಲೆಬ್ರಿಟಿಗಳನ್ನು ಮಾತಾಡಿಸ್ಬೇಕಾದಾಗ ಯಾರು ಏನು ಎತ್ತ ಅಗತ್ಯ ಇರೋದಿಲ್ಲ. ಸಿನಿಮಾ ರಂಗದ ಅನೇಕ ಗೆಲುವಿನ ಹೆಜ್ಜೆಗಳ ಮೂಲಕ ರಂಜಿಸಿ ಮನಗೆದ್ದ ಸುಧಾರಾಣಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ಮಾತಿಗೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಾವು ಯುವಕರಾಗಿದ್ದಾಗ, ಸ್ಟೂಡೆಂಟ್ಸ್ ಆಗಿದ್ದಾಗ ನೀವು ಸಿನಿಮಾಗೆ ಬಂದ್ರಿ, ಹೀರೋಯಿನ್ ಆಗಿ ಬಂದ್ರಿ.
ಹ್ಞೂ
ಮತ್ತು ಅದಕ್ಕಿಂತ ಮುಂಚೆ ಬಾಲನಟಿಯಾಗಿಯೂ ಸಿನಿಮಾ ಹಿನ್ನೆಲೆಯಲ್ಲ ಇದ್ದವರು. ಚಿ ಉದಯಶಂಕರ್ ಅವರು ನಿಮ್ಮ ರಿಲೇಟಿವ್ ಅಂತ ಕೇಳಲ್ಪಟ್ಟೆ. ಸೊ ನಿಮಗೆ ಆ ಅನುಭವ ಹೇಗಿತ್ತು, ಹೇಗೆ ಪ್ರವೇಶ ಆಗುವಂಥ ಪ್ರಸಂಗ ಬಂತು?
ಹೇಗೆ ಎಂಟ್ರಿ ಆದೆ ಅಂತ ನನಗೆ ಅದು ಸರಿಯಾಗಿ ಜ್ಞಾಪಕ ಇಲ್ಲ, ಯಾಕೆಂದರೆ ತುಂಬ ಚಿಕ್ಕೋಳಾಗ. ಅದು ಯಾವತ್ತೂ ನಮ್ಮ ತಾಯಿನ ಕೇಳಬೇಕು ಅಂತಲೂ ನನಗೆ ಆ ಒಂದು ಆಲೋಚನೆ ಬರಲಿಲ್ಲ. ನನಗೆ ಎರಡೂವರೆ ವರ್ಷ ವಯಸ್ಸು, ಎರಡೂವರೆ, between two and half three, ಆವಾಗ ಜಾಹೀರಾತುಗಳಲ್ಲಿ ಮಾಡ್ಲಾಗಿ, ಚೈಲ್ಡ್ ಮಾಡ್ಲಾಗಿ ನನ್ನ ಕೆರಿಯರ್ ಶುರುವಾಗಿದ್ದು, ಕ್ವಾಲಿಟಿ ಬಿಸ್ಕೆಟ್ಸ್ ಅಂತ.
ಓ, ಅಲ್ಲಿ ಅಮೂಲ್ ಇತ್ತು, ಇಲ್ಲಿ ಕ್ವಾಲಿಟಿ ಬಂತು.
ಅದರಲ್ಲಿ ಈಗ ಅದು ಇಲ್ಲಿ ಕ್ವಾಲಿಟಿ ಬಿಸ್ಕೆಟ್ಸ್ ಅಂತ ಆಮೇಲೆ ಕೇಳ್ಪಟ್ಟೆ, ಅದು ಇವಾಗ ಅದೇ ಪಾರ್ಲೇಜಿ ಆಗಿರೋದು ಅದೇ ಅಂತ.
ಹ್ಞೂ, ಪಾರ್ಲೇಜಿ.
ಸೊ ಹಾಗಾಗಿ ಅದರಲ್ಲಿ ಇವಾಗ ಮಧ್ಯದಲ್ಲಿ ಒಂದು ಸ್ವಲ್ಪ ವರ್ಷ ನಿಂತೋಗಿತ್ತು. ಈಗೂ ಸಿನ್ ಮೇನ್ ಸಿನಿಮಾ ಮುಂಚೆ ಒಂದು ರೀಲು ಆ್ಯಡ್ಸ್ ಬರುತ್ತೆ ಗೊತ್ತಾ, ಅಡ್ವರ್ಟೈಸ್ಮೆಂಟ್ಗಳು ಒಂದು ರೀಲ್ದು.
ಹ್ಞೂ
ಸೊ ಅದೇ ಥರನೇ ಆವಾಗಲೂ ಜಾಹೀರಾತುಗಳು ಬರ್ತಾಯಿತ್ತು ಥಿಯೇಟ್ರ್ಗಳಲ್ಲಿ ಸಿನಿಮಾ ಶುರು ಆಗೋದಕ್ಕೆ ಮುಂಚೆ. ಸೊ ಅದರಲ್ಲಿ ಕ್ವಾಲಿಟಿ ಬಿಸ್ಕೆಟ್ಸ್ ಆ್ಯಡಲ್ಲಿ ನಾನು, ನನ್ನ ಎರಡನೇ ಅಣ್ಣ ಮುರಳಿ ಇಬ್ಬರು ಆ್ಯಕ್ಟ್ ಮಾಡಿದ್ವಿ. ಸೊ ಅಲ್ಲಿಂದ ಶುರುವಾಯಿತು ಈ ಬಣ್ಣದ ಬದುಕಿಗೆ ಒಂದು ಎಂಟ್ರಿ ಕೊಟ್ಟಿದ್ದು. ಅದಾದಮೇಲೆ ಇಮಿಡಿಯೇಟಾಗಿ ಕಿಲಾಡಿ ಕಿಟ್ಟುನಲ್ಲಿ ಹೀರೋಯಿನ್ ಕವಿತಾ ಅವರು, ಅವರು ಚಿಕ್ಕವರಾಗಿರುವಂಥ ಒಂದು ಪಾತ್ರನ ಮಾಡಿದೆ.
ಹ್ಞೂ
ಕ್ವಾಲಿಟಿ ಬಿಸ್ಕೆಟ್ಸ್ ಆ್ಯಡ್ ಮಾಡ ಮಾಡಿದಂಥ ಕ್ಯಾಮ್ರಾಮನ್ ಅವ್ರು ಯಾರಿದ್ರು ಅವರೇ ಕೆ ಎಸ್ ಆರ್ ದಾಸ್ ಅವ್ರಿಗೆ ಚೈಲ್ಡ್ ಆರ್ಟಿಸ್ಟ್ ಬೇಕು ಅಂದಾಗ ಹೀಗೆ ಈ ಥರ ಒಂದು
ನಮ್ಮ ಬಿಸ್ಕಿಟ್ ಬೇಬಿ ಇದ್ದಾಳೆ, ಹಾಂ.
ಸೊ ಚೂಟಿ ಆಗಿದ್ದಾಳೆ ಹುಡುಗಿ ತಗೋಬೋದು ಅಂತ. ಸೊ ಹಾಗಾಗಿ ತಿರ್ಗಾ ಮತ್ತೆ ಆ ಸಿನಿಮಾದಲ್ಲಿ ನನ್ನ ಎರಡನೇ ಅಣ್ಣ ಮುರಳಿ ರಜನಿಕಾಂತ್ ಅವರು ಚಿಕ್ಕವರಾಗಿರೋ ರೋಲ್ನ ಅವ್ನು ಮಾಡ್ದ, ನಾನು ಕವಿತಾ ಅವರು ಚಿಕ್ಕವರಾಗಿರೋ ರೋಲ್ನ ನಾನು ಮಾಡಿದೆ.
ಓ
ಸೊ ಅಲ್ಲಿಂದ ಹೀಗೆ ಕಂಟಿನ್ಯೂಸ್ ಆಗಿ ನಡ್ಕೊಂಡು ಹೋಯಿತು. ಆಮೇಲೆ ಒಂದು ಅಪ್ಪಾಜಿಯವ್ರ ಬ್ಯಾನರಲ್ಲಿ ಸುಮಾರು ಸಿನಿಮಾಗಳು ಮಾಡಿದೆ ಚೈಲ್ಡ್ ಆರ್ಟಿಸ್ಟಾಗಿ.
ಹ್ಞೂ
ಆಮೇಲೆ ಅದು ಅಲ್ಲದೆ ಉದಯ್ ಶಂಕರ್ ಅವರಿಂದ ಅವ್ರ ಅಪ್ಪಾಜಿಯವ್ರ ಫ್ಯಾಮಿಲಿ ಜೊತೆ ಒಂದು ಮುಂಚಿಂದನೂ ಒಂದು ಒಡನಾಟ ಇತ್ತು. ಸೊ ಹಾಗಾಗಿ ಆನಂದ್ ಸಿನಿಮಾ ಅಂತ ಬಂದಾಗ ಪಾರ್ವತಮ್ಮನವರು ಅಮ್ಮನಿಗೆ ಫೋನ್ ಮಾಡಿ ಕೇಳಿದ್ರು. ಅದೇನೋ ಗೊತ್ತಿಲ್ಲ, ನಮ್ಮಮ್ಮ ಹ್ಞೂ ಅಂದರು.
ಅಮ್ಮ ಡಿಸಿಷನ್ ಮೇಕರ್ ಆಗಿದ್ರಾ?
ಹೌದು ಹೌದು, ಈ ಥರ ವಿಚಾರದಲ್ಲೆಲ್ಲ ಅಮ್ಮ ವಾಸ್ the decision maker.
ಹ್ಞೂ ಹ್ಞೂ
ಅಪ್ಪ ವಾಸ್ ವೆರಿ ಸಪೋರ್ಟಿವ್.
ಹ್ಞೂ ಸೊ ನೀ ನಿಮಗೆ ಅದೇ ನೀವು quality biscuit ಮೇಲೆ ಬೇಬಿಯಾಗಿ ಬಂದಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ನಾವು ಅಪ್ಪ ಅನ್ನಲ್ಲ ಅಣ್ಣ ಅಂತೀವಿ. So he was very ಗೊತ್ತಿರಲಿಲ್ಲ.
ಆ ಚೈಲ್ಡ್ ಆರ್ಟಿಸ್ಟಾಗಿ ಬಂದಾಗ ನಾನು ಕ್ಯಾಮ್ರಾ ಎದುರಿಸ್ತಾ ಇದ್ದೀನಿ, ನಾನು ಸೆಲೆಬ್ರಿಟಿ ಆಗ್ತೀನಿ ಅನ್ನೋ ಭಾವನೆ ಬಂತು.
ಹ್ಞೂ ಮನೆಯಲ್ಲಿ ಯಾರಿಗೂ ಇರಲಿಲ್ಲ. ಕಲೆ ಬಗ್ಗೆ ತುಂಬ ಒಲವಿತ್ತು.
ಹ್ಞೂ
ಅಮ್ಮ ತುಂಬ ಚೆನ್ನಾಗಿ ಹಾಡೋರು. ಆಮೇಲೆ ಆಗಿನ ಕಾಲದಲ್ಲಿ ಗೊತ್ತಲ್ಲ, ಎಲ್ಲ ಹೆಣ್ಮಕ್ಳು ಕೈ ಕೆಲಸ ಅದೆಲ್ಲ ಮಾಡೋರು. ಸೊ ಹಾಗಾಗಿ ಅವರು ಅಷ್ಟೇ ನಿಟ್ಟಿಂಗ್ ಇರ್ಬೋದು, ರಂಗೋಲಿ ಹಾಕೋದಿರ್ಬೋದು, ಅಥವಾ ಒಂದು ಈ ಹಬ್ಬದ ಟೈಮಲ್ಲೆಲ್ಲ ಬಂದರೆ ಅದೇನೇನೋ ಡೆಕೋರೇಷನ್ ಐಟಮ್ಸು ಅಂಥದ್ದೆಲ್ಲ ಮಾಡೋದು. ಎಸ್ಪೆಷಲಿ ರಂಗೋಲಿ ಆ ಕಾಂಪಿಟೇಷನ್ಸಲ್ಲೆಲ್ಲ ತುಂಬ ಪ್ರೈಸ್ಗಳು ಗೆದ್ದಿದ್ರು.
ಹ್ಞೂ
ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ನಾವು ಮೂರು ಜನ, ನನಗೆ ಇಬ್ಬರು ದೊಡ್ಡಣ್ಣಂದರು, ನಾವು ಏನೇ ಕಲಿತೀವಿ ರಿಲೇಟೆಡ್ ಟು ಆರ್ಟ್ ಅಂದ್ರೂ ಎಲ್ಲದಕ್ಕೂ ತುಂಬ ಹೋಲ್ ಹಾರ್ಟೆಡಾಗೆ ಅಪ್ಪ ಅಮ್ಮ ಇಬ್ಬರು ಎನ್ಕರೇಜ್ ಮಾಡೋರು.
ಹ್ಞೂ ಆ ಮಲ್ಲೇಶ್ವರಂ ಮಡಿವಂತಿಕೆಗೊಂದು ವಿಶೇಷತೆ ಇತ್ತಲ್ಲ ಅವಾಗ.
ಸೊ ಹಾಗಾಗಿ ಅದೇನೋ ಗೊತ್ತಿಲ್ಲ, ಆ ವಿಚಾರದಲ್ಲಿ ಮಕ್ಕಳನ್ನ ಎನ್ಕರೇಜ್ ಮಾಡೋ ವಿಚಾರದಲ್ಲಿ ನಮ್ಮ ಅಮ್ಮನಿಗೆ ಯಾವ ಮಡವಂತಿಕೆನೂ ಇತ್ತಿಲ್ಲ.
ಹಾಂ
ಅವರು ಅದನ್ನೆಲ್ಲ ಫಾಲೋ ಮಾಡೋರು.
ಹ್ಞೂ ನಿಮಗೆ ಇರಲಿಲ್ಲ.
ಬಟ್ ನಮ್ಗಳಿಗೆ ನಮ್ಮ ಮೂರು ಜನನೂ ತುಂಬ ಎನ್ಕರೇಜ್ ಮಾಡಿದ್ರು.
ಹ್ಞೂ
ದೊಡ್ಡಣ್ಣ ವೀಣೆ ಅದೆಲ್ಲ ಕಲಿತಾ ಇದ್ದ.
ಹ್ಞೂ
ಅವನು ಈ ಅಂದರೆ ತೆರೆ ಹಿಂದಿನ ಕೆಲಸಗಳೆಲ್ಲ ಮಾಡೋನು, ಅಂದರೆ ಸ್ಕ್ರಿಪ್ಟ್ ಬರೆಯೋದು ಅಂಥದ್ದೆಲ್ಲ. ಎರಡನೇ ಅಣ್ಣ ಬಂದು ಮುರಳಿ ಅಂತ, ಅವನು ಆ್ಯಕ್ಟ್ ಎಲ್ಲ ಮಾಡ್ತಾ ಇದ್ದ. ಆಮೇಲೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ದ.
ಆರ್ಟಿಸ್ಟ್. ಹ್ಞೂ
ಆಮೇಲೆ ನಾನಂತೂ ಈ ಫೀಲ್ಡಲ್ಲೇ ಈ ಉಳ್ಕೊಂಡೆ. ಸೊ ಹಾಗಾಗಿ ನಮಗೆ ಮಾತ್ರ ಟೋಟಲ್ ಫುಲ್ ಎನ್ಕರೇಜ್ಮೆಂಟ್. ಅವಾಗ ಯಾವುದೇ ಥರ ಒಂದು ಅಪೋಸಿಷನ್ ಬರಲಿ, ಏನೇ ಬರಲಿ, ಜನ ಏನೇ ಮಾತಾಡ್ಕೊಳ್ಳಿ, that she was ready to face.
ಹ್ಞೂ ಆಮೇಲೆ ಆ ಎಂಟ್ರಿ ಫಸ್ಟ್ ಮೂವಿನೇ ಅಷ್ಟು ಹೀರೋಯಿನ್ ಆಗಿ ಸಕ್ಸಸ್ ಬಂತಲ್ಲ, ನೀವು ಅದನ್ನು ಹೇಗೆ ನಿಭಾಯಿಸಿದ್ರಿ?
ಹ್ಞೂ
ಸ್ವಲ್ಪ ತಿಳುವಳಿಕೆ ಬಂದಿತ್ತಲ್ಲ ಆಗಲೇ?
ಬಂದಿತ್ತು. ಆದ್ರೂ ಈಗಿನ ಮಕ್ಕಳಷ್ಟೆಲ್ಲ ಏನಿಲ್ಲ. ಯಾಕೆಂದ್ರೆ ಅವಾಗ ಈ ಥರ ಎಕ್ಸ್ಪೋಜರ್ ಇತ್ತಿಲ್ಲ. ಈ ಸೋಷಿಯಲ್ ಮೀಡಿಯಾ ಆಗಲಿ, ಫೋನ್ ಆಗಲಿ, ಅವೆಲ್ಲ ಏನಿತ್ತಿಲ್ಲ.
ಹ್ಞೂ
ಇದ್ದಿದ್ದೊಂದು ಟಿ ವಿ ಅಷ್ಟೇ.
ಹ್ಞೂ
ಸೊ ಹಾಗಾಗಿ ಅಷ್ಟೊಂದು ನನಗೆ ಅದ್ರದ್ದು ಏನಂತಾರೆ, ನಂಗೆ ನಿಜವಾಗ್ಲೂ ಅದ್ರದ್ದು ಎಕ್ಸ್ಟೆಂಟ್ ಆಫ್ ಇದು ನನಗೆ ಅರ್ಥನೇ ಆಗಿತ್ತಿಲ್ಲ.
ಹ್ಞೂ ಹ್ಞೂ
ಸ್ಕೂಲ್ಗೆ ಹೋಗ್ತಾ ಇದ್ದೆ, ಇದು ಶುರು ಆಯಿತು, ಸ್ಕೂಲು ಇದು ಹೋಗ್ತಾ ಇದ್ದೆ ಅಷ್ಟೇ. ಬಟ್ ಪ್ರಾಬಬ್ಲಿ ಅದಕ್ಕೆಲ್ಲ ಅಮ್ಮನೇ ಕಾರಣ. ಏಕೆಂದರೆ ಏನೇ ಹೇಳಿದ್ರು ಕೊನೆಯಲ್ಲಿ ಅವರು ಯಾ ದಿನಕ್ಕೊಂದು ಒಂದು ಒಂದು ಸತಿನಾದರೂ ಈ ಮಾ ಅಡ್ವೈಸ್ನ ಅಡ್ವೈಸ್ ಅನ್ಬೇಕೋ ಈ ಮಾತುಗಳನ್ನ ಹೇಳೋರು. ಏನು ಅಂದರೆ, ಇವತ್ತು ಇಲ್ಲಿ ಮೇಲಿರೋ ಚಕ್ರ ನಾಳೆ ನಾಳೆ ಕೆಳಗೆ ಇರಲೇಬೇಕು, ಇಳಿಲೇಬೇಕು.
ಕೆಳಗೆ ಬರುತ್ತೆ. ಹ್ಞೂ
ಸೊ ಅದನ್ನು ಯಾವತ್ತೂ ನೆನಪಿಟ್ಕೋ, ಇವತ್ತು ಮೇಲಿದ್ದೀನಿ ಅಂತ
ಹ್ಞೂ ಬೆಸ್ಟ್ ವಾರ್ನಿಂಗ್ ಅಲ್ಲ ಅದು,
ಬೆಸ್ಟ್ ವಾರ್ನಿಂಗ್. ಆಮೇಲೆ ಇನ್ನೊಂದು, ನೀನು ಸುಧಾರಾಣಿ ಆಗಿದ್ರೆ ಅದು ಹೊರಗಡೆ, ಮೇಕಪ್ ತೆಗೆದು ಮನೆಗೆ ಬರ್ತಾ ಇದ್ದಂಗೆ ನೀನು ನನ್ನ ಮಗಳು, ಸೊ ನಾನು ಹೇಳ್ದಂಗೆ ಕೇಳಬೇಕು ಅಂತ. ಬಟ್ ಅದು ಆ ವಿಚಾರದಲ್ಲೆಲ್ಲ she was very strict.
ಹ್ಞೂ
So ಹಾಗಾಗಿ ಯಾವತ್ತೂ ಆ ಥರ ಏನಂತಾರೆ, ತುಂಬ ಸಪ್ರೇಟಾಗಿತ್ತು.
ಹಾಂ
Personal and professional life was very very separate, no mixing up ಆ ಥರ.
ಹ್ಞೂ ಈಗಿನ ಕಾಲದ ಥರ ಗಾಸಿಪ್ಪು ಅದೆಲ್ಲ ಇರಲಿಲ್ಲ, ಇತ್ತು ಆವಾಗ ನೀವು ಬಂದಾಗ?
ಹಾಂ, ಆಗಲೂ ಗಾಸಿಪ್ ಅದೆಲ್ಲ ಇದ್ದೇ ಇತ್ತು.
ಹ್ಞೂ
ಬಟ್ ಇನ್ಷಿಯಲಿ ನಂಗೆ ಅದು ಅರ್ಥ ಆಗ್ತಾ ಇರಲಿಲ್ಲ.
ಹ್ಞೂ ಅಂದರೆ ನೀವು ಇನ್ನೋಸೆಂಟ್ ಇದ್ದೀರಾ ಅಥವಾ ಏನು?
ಹ್ಞೂ ಅದು ಅರ್ಥ ಆಗ್ತಾ ಇರಲಿಲ್ಲ. ಏಳನೇ ಕ್ಲಾಸ್ ಓದ್ತಾ ಇದ್ದೆ ಆನಂದ್ ಸಿನಿಮಾ ಮಾಡಿದಾಗ.
ಹ್ಞೂ
ಆ್ಯಂಡ್ ನಾನು ಬೆಳೆದು ಬಂದಿದ್ದ ವಾತಾವರಣನೂ ಅಷ್ಟೇ ತುಂಬ ಪ್ರೊಟೆಕ್ಟೆಡ್. ನಾನು ಒಬ್ಬಳೇ ಮಗಳು.
ಹ್ಞೂ ಹ್ಞೂ
ಆ್ಯಂಡ್ ನನಗೆ ನನ್ನ ಇಬ್ಬರು ಅಣ್ಣಂದ್ರಿಗೂ ತುಂಬ ಏಜ್ ಗ್ಯಾಪ್ ಇದೆ. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ತುಂಬ ಒಂದು ಒಂಥರ ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಬೆಳೆದೆ.
ಹ್ಞೂ
ಸ್ಕೂಲ್ಗೆ ಹೋಗ್ತಾ ಇದ್ದೆ, ಮನೆಗೆ ಬರ್ತಾ ಇದ್ದೆ ಅಷ್ಟೇ. ಈ ಡ್ಯಾನ್ಸ್ ಕ್ಲಾಸು ಅಂಥದಕ್ಕೆಲ್ಲ ಅಮ್ಮನೇ ಕರ್ಕೊಂಡು ಹೋಗೋರು, ಕರ್ಕೊಂಬಂದ್ಬಿಡೋರು. ಸೊ ನಂಗೆ ಆ ಥರ ಹೊರಗಡೆ ಪ್ರಪಂಚದ ಎಕ್ಸ್ಪೋಜರೇ ಇತ್ತಿಲ್ಲ.
ಹ್ಞೂ
ಸೊ ಆಮೇಲೆ ಅದು ಅಲ್ಲದೆ ಇನ್ನೊಂದು ಮೇಜರ್ ಏನು ಅಂತಂದರೆ, ನಾನು ಅವಾಗ ಓದಿದ್ದೆಲ್ಲ ಕಾನ್ವೆಂಟಲ್ಲಿ.
ಹ್ಞೂ
ಸೊ ಮತ್ತೆ ಅಲ್ಲಿ ಒಂದು ಅಟ್ಮಾಸ್ಫಿಯರ್ಗೂ ನಮ್ಮ ಸಿನಿಮಾ ಇಂಡಸ್ಟ್ರಿ ಅಟ್ಮಾಸ್ಫಿಯರ್ಗೂ ತುಂಬಾ ವ್ಯತ್ಯಾಸ ಇತ್ತು.
ಹ್ಞೂ
ಸೊ ನಾನಿನ್ನು ನಾನಾಯಿತು, ನನ್ನ ಪುಸ್ತಕ ಆಯಿತು, ಕಾಮಿಕ್ ಓದು, ನಾವೆಲ್ಸ್ ಓದು, ಆ ಥರ ಲೋಕದಲ್ಲಿದ್ದೆ. ಸೊ ಇದೆಲ್ಲ ನನಗೊಂಥರ ಸ್ವಲ್ಪ ಹೊಸ್ತು ಅನ್ಸೋದು. ಅಂದರೆ ಹೊಸ್ತು ಅನ್ನೋದಕ್ಕಿಂತ ಬೇರೆ ಥರ ಅನ್ಸೋದು.
ಹ್ಞೂ
ಏಕೆಂದರೆ ನನ್ನ ಎಕ್ಸ್ಪೋಜರ್ ಬೇರೆ, ನನ್ನ ಥಾಟ್ ಪ್ರಾಸೆಸ್ ಇದ್ದಿದ್ದು ಬೇರೆ, ಇಲ್ಲಿ ಬೇರೆ ಥರ. ಆ್ಯಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗೆ ಏನಂತಾರೆ, ಕ್ಷಣ ಕ್ಷಣಕ್ಕೂ ನಮ್ಮಮ್ಮ ಹೇಳ್ತಾ ಇದ್ದಿದ್ದೇನು, ನೀನಿಲ್ಲಿ ಏನೋ ಸಾಧನೆ ಮಾಡೋಕ್ಕೆ ಬಂದಿದ್ಯಾ, ನೀನು ಕುದುರೆ ಥರ ಇರಬೇಕು, ನಿನ್ನ ಫೋಕಸ್ ಏನಿದ್ರು ನಿನ್ನ ಕೆಲಸ, ಆ ಕಡೆ ಈ ಕಡೆ ನೋಡೋದೆಲ್ಲ ಇಲ್ಲ, ಇಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ಯಾ, ಮಾಡಬೇಕು, ಮರ್ಯಾದೆಗೆ ಹೋಗ್ತಾ ಇರಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಹೇಳಿ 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 ನನ್ನ ನನ್ನ ಯೋಚನೆ ಬರೀ ಅಷ್ಟರಲ್ಲೇ ಇರ್ತಾಯಿತ್ತು. ಆ್ಯಂಡ್ ನನ್ನ ಒಂದು ನಾನೇ ರೂಪಿಸ್ಕೊಂಡಂಥ ಒಂದು ಪುಟ್ಟ ಪ್ರಪಂಚ, ನನ್ನ ಪುಸ್ತಕ, ನನ್ನಿದು ಏನೋ ಸ್ಕೆಚ್ ಮಾಡು, ಓದು, ಇಷ್ಟೇ ಆಗೋಗಿತ್ತು. ಸೊ
ಸೆವೆಂತ್ ಹೀರೋಯಿನ್ ಆದ್ರಿ, ಮೂವಿ ಹಿಟ್ಟಾಯಿತು, ಹೈಸ್ಕೂಲಿಗೆ ಬಂದ್ರಿ, ಮತ್ತೆ ಸೆಕೆಂಡ್ ಆಪ್ಷನ್ ನಿಮ್ಗೆ ಯಾವ್ದು ಬಂತು?
ಸೆಕೆಂಡ್ ಆಪ್ಷನ್ ಅಂದರೆ ಸಿನಿಮಾ ಆದಮೇಲೆ ವಿಜಯೋತ್ಸವ, ಕುಮಾರ್ ಬಂಗಾರಪ್ಪ ಅವ್ರ ಜೊತೆ, ಅವರು ಅವರ ಲಾಂಚ್ ಮೂವಿ, ನನಗೆ ಎರಡನೇ ಮೂವಿ.
ಆನಂದನ್ ಆನಂದನ್ನ ಹ್ಞೂ ಬಂತು. ಹ್ಞೂ
ಅಲ್ಲಿಂದ ಆನಂದ್ ಆದಮೇಲೆ ಏನು No looking back, non stop ಅಷ್ಟೇ.
Non stop. ಹ್ಞೂ ಆವಾಗ ಅಕಾಡೆಮಿಕ್ ಲೈಫು ಬ್ಲಾಕ್ ಆಯಿತು.
ಅಲ್ಲಿಂದ ಇಲ್ಲಿವರೆಗೂ ನಡೀತಾನೆ ಇದೆ. ಸ್ವಲ್ಪ ದಿನ ಏಯ್ತ್ ಸ್ಕೂ ಏಯ್ತ್ ಸ್ಟ್ಯಾಂಡರ್ಡ್ಗೆ ಹೋದೆ, ಬಟ್ ಅಷ್ಟೊತ್ತಿಗೆ ಆನಂದ್ ರಿಲೀಸ್ ಆಗೋಯ್ತು.
ಹ್ಞೂ ಹ್ಞೂ
ರಿಲೀಸ್ ಆಗಿ ಅದು ಯಾವಾಗ ಸೂಪರ್ ಡೂಪರ್ ಹಿಟ್ ಆಯಿತು, ಸಿಕ್ಕಾಪಟ್ಟೆ ಸ್ಕೂಲ್ ಆಚೆ ಎಲ್ಲ ತುಂಬ ಗಲಾಟೆಗಳು ಅದೆಲ್ಲ ಆಗೋದು, ಜನ ಬಂದು ನಿಂತ್ಕೊಂಡು ನೋಡೋದು, ಆಮೇಲೆ ಬೇರೆ ಸ್ಟೂಡೆಂಟ್ಸ್ ಏ ಇವ್ರು ಯಾರೋ ಸಿನಿಮಾದಲ್ಲಿ ಮಾಡಿದವರಂತೆ ಅಂತೆಲ್ಲ ಬಂದು ಇದು ಮಾಡೋದು.
ಹ್ಞೂ
ಸೊ ಒಂದಿನ ಕರೆದು ಪ್ರಿನ್ಸಿಪಲ್ ನಮ್ಮ ಅಮ್ಮಂಗೆ ಹೇಳಿದ್ರು, ಇಲ್ಲ ಆಗಲ್ಲ ಇಲ್ಲಿ ಹ್ಯಾಂಡಲ್ ಮಾಡೋಕ್ಕೆ, ನಾವು ಕರ್ಕೊಂಡೋಗಿ ಅಂತ.
ಹ್ಞೂ ಡಿಸ್ಕಂಟಿನ್ಯೂ ಎಜುಕೇಷನ್ ಕತೆ ಮುಗೀತು.
ಅಷ್ಟೇ, ಅಲ್ಲಿಗೆ ಡಿಸ್ಕಂಟಿನ್ಯೂ. ಅಲ್ಲಿ ಅವಾಗ ಅಲ್ಲಿಗೆ ಮುಗೀತು.
ಹ್ಞೂ ಮತ್ತು ಹೆಂಗೆ ಮಾಡಿದ್ರಿ ಆಮೇಲೆ ಅದನ್ನು?
ಆಮೇಲೆ ನಾನು ಯು ಎಸ್ ಅಲ್ಲಿದ್ದಾಗ ನಾನು ಪರ್ಸ್ಯೂ ಮಾಡಿದೆ ಮತ್ತೆ ಅಲ್ಲಿ ಮಾಡಿದೆ.
ಮಾಡಿದ್ರಲ್ಲ ನೀವು. ನಿಮ್ಮ ಅಣ್ಣ ಎಲ್ಲೋ ಹೇಳಿದ ನೆನಪು ನನಗೆ, ರವಿಚಂದ್ರ ಸಿನಿಮಾದ ಹಾಡು ಹಾಡ್ಕೊಂಡು ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ವಿ.
ಹ್ಞೂ ಹೌದು ಹೌದು.
ಏನದು, ಹೇಗೆ ನಿಮ್ಗೆ ಅದು ಇನ್ಸ್ಪೈರ್ ಆಯಿತು?
ನಮ್ಮಲ್ಲಿ ಎಲ್ಲರೂ ನಾವು ದೊಡ್ಡ ಅಪ್ಪಾಜಿ ಫ್ಯಾನ್ಗಳು ಮುಂಚಿಂದನೂ.
ಹ್ಞೂ
ಅವ್ರದ್ದು ಒಂದು ಸಿನಿಮಾನೂ ಬಿಟ್ಟಿಲ್ಲ, ಎಲ್ಲ ಸಿನಿಮಾಗಳು ನೋಡಿದ್ದೀವಿ. ಆಮೇಲೆ ಬೇಸಿಕ್ಲಿ ಸಿನಿಮಾ ನೋಡೋ ಒಂದು ಆಸಕ್ತಿ ಇತ್ತು ಮನೆಯಲ್ಲಿ ಎಲ್ರಿಗೂ. ಯಾವುದೇ ಭಾಷೆ ಆಗಲಿ ಎಲ್ಲ ಸಿನಿಮಾಗಳು ನೋಡ್ತಾ ಇದ್ವಿ, ಪ್ರತಿಯೊಂದು ಸಿನಿಮಾನು.
ಹ್ಞೂ
ಸೊ ಮನೆಗೆ ಬಂದಮೇಲೆ ಅದ್ರದ್ದು ಡಿಸ್ಕಷನ್, ಇವರೆಲ್ಲರೂ ನಮ್ಮಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಕಾಫಿ ಕುಡಿಯೋ ಅಭ್ಯಾಸ. ನಮ್ಮಪ್ಪ ಕಾಫಿ ಮಾಡೋರು, ನಮ್ಮಮ್ಮ ನಮ್ಮಣ್ಣ ಇಬ್ಬರು ಅವರಿಬ್ಬರು ಕೂತ್ಕೊಂಡು ಇವರೆಲ್ಲರೂ ಮಾತಾಡೋರು. ನಾನು ಟೆನ್ನಿಸ್ ಮ್ಯಾಚ್ ನೋಡ್ದಂಗೆ ಅವ್ರು ಮಾತಾಡಿದ್ರು, ಅವರು ನೋಡು ಇವ್ರು ಮಾತಾಡೋದು ಎಲ್ಲ ಕೇಳಿಸ್ಕೊಳ್ತಾ ಇರ್ತಿದ್ದೆ.
ಹ್ಞೂ
ಸೊ ಹಾಗಾಗಿ ಅಪ್ಪಾಜಿಯವರ ಫ್ಯಾನ್ಸ್ ಆಗಿದ್ದಿದ್ರಿಂದ ನನ್ನ ಎರಡನೇ ಅಣ್ಣ ಮುರಳಿ, ಅವ್ನು ತುಂಬ ಚೆನ್ನಾಗಿ ಹಾಡು ಹೇಳೋನು.
ಹ್ಞೂ
ಸೊ ಅವನು ಆಮೇಲೆ ಮಿಮಿಕ್ರಿ ಎಲ್ಲ ಮಾಡೋನು. ಸೊ ಅವನ ಅಪ್ಪಾಜಿ ಥರ ವಾಯ್ಸಲ್ಲಿ ಹಾಡು ಹೇಳೋದು ಅಥವಾ ಆ ಥರ ಎಲ್ಲ ಮಾಡ್ತಿತ್ತು ಅಂದರೆ ಎಲ್ಲೇ ಫಂಕ್ಷನ್ಗೆ ಹೋದರು ನಾನು ಡ್ಯಾನ್ಸ್ ಕಲಿತಾ ಇದ್ದೆ.
ಹ್ಞೂ
ಸೊ ಆ ಸತ್ಯಭಾಮೆ ಸತ್ಯಭಾಮೆ ಆ ಸಾಂಗಿಗೆ ಡ್ಯಾನ್ಸ್ ಮಾಡು ಅನ್ನೋರು, ಫ್ಯಾಮಿಲಿ ಗೆಟ್ ಟುಗೆದರ್ಸಲ್ಲಿ ಗೊತ್ತಲ್ಲ ಹಾಗೆ.
ಹ್ಞೂ ಹ್ಞೂ
ಸೊ ಅದೊಂಥರ ಅದು ಎಲ್ಲೋದ್ರೂ ಸ್ಟ್ಯಾಂಡರ್ಡ್ ಆ ಸಾಂಗ್ ಮಾಡಬೇಕು, ಅಥವಾ ಇನ್ಯಾವುದಾದ್ರು ಅವ್ನು ಹಾಡು ಹೇಳೋನು, ಮಿಮಿಕ್ರಿ ಮಾಡೋನು, ಅದಕ್ಕೆ ಡ್ಯಾನ್ಸ್ ಮಾಡು, ಈ ಥರ.
ಮುಂದೆ ಅಣ್ಣ ಇಂಡಸ್ಟ್ರಿಯಲ್ಲಿ ಉಳ್ಕೊಂಡ್ರಾ?
ಹಾಂ, ಅವನು ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಹೇಳಿದ್ನಲ್ಲ, ಸುಮಾರು ಜನಕ್ಕೆ ಡಬ್ಬಿಂಗ್ ಮಾಡ್ತಾಯಿದ್ದ. ಶಂಕರ್ ನಾಗ್ ಅವ್ರಿಗೆ ಮಾಡಿದ್ದಾನೆ, ಆಮೇಲೆ ರಘುವರನ್, ಈ ಥರ ಹೊರಗಡೆಯಿಂದ ಬಂದಂಥ ಮಾಡ್ದ.
ಆ್ಯಕ್ಟಿಂಗ್ ಮಾಡಲಿಲ್ಲ ಡೈರೆಕ್ಟಾಗಿ?
ಕೆಲವು ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ರೋಲ್ಸು ಮಾಡ್ದ.
ಹ್ಞೂ
ಸೊ ಯಾ,
ನೀವು ಪಾಪ್ಯುಲರ್ ಆದಮೇಲೆ ನಿಮ್ಮ ಥಾಟ್ ಪ್ರೊಸೆಸ್ ಹೆಂಗಾಯಿತು? ಹೀರೋಯಿನ್ ಅನ್ನೋ ಇಮೇಜ್ ಬಗ್ಗೆ ನೀವು ಯಾವ ರೀತಿ ಮನಸ್ಸಿನಲ್ಲಿ ಭಾವನೆಗಳನ್ನು ಕನ್ಸ್ಯೂಮ್ ಮಾಡ್ಕೊಳಕ್ಕೆ ಪ್ರಾರಂಭ ಮಾಡಿದ್ರಿ?
ಅಂದರೆ ನಮ್ಮ ಅದರ ಪಾತ್ರಗಳ ಬಗ್ಗೆನಾ?
ತಿಳುವಳಿಕೆ ಬಂದಮೇಲೆ ಒನ್ ಪಾತ್ರಗಳ ಬಗ್ಗೆ ಅಲ್ಲ, ನಿಜ ಜೀವನದಲ್ಲಿ ಆ ಸೆಲೆಬ್ರಿಟಿ ಸ್ಟೇಟಸ್ ಬಂದ ತಕ್ಷಣ ನಮ್ಮ ಥಾಟ್ ಪ್ರೊಸೆಸ್ ಬೇರೆ ಆಗುತ್ತೆ. ನಾವು what we see in today's heroine, ಅವ್ರ ಮಾತು, ಕತೆ, ಹಾವಭಾವ, ಅವರ ಆ್ಯಟಿಟ್ಯೂಡ್ ಚೇಂಜ್ ಆಗ್ತಾ ಹೋಗ್ತದೆ.
ಹ್ಞೂ
ನಿಮಗದು ಇನ್ ಹಂಗಾಯ್ತಾ ಅಥವಾ ಆಗಲೇ ಇಲ್ಲ?
ಆಗ ಆಗ್ತಿತ್ತೋ ಏನೋ, ನಮ್ಮಮ್ಮ ಬಿಡಲಿಲ್ಲ.
ಬಿಡಲಿಲ್ಲ. ಓ, ಅಮ್ಮ is a big.
Yes yes, in fact ಅಮ್ಮ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್.
ಹಾಂ, ಈಗ ಅಮ್ಮನ್ನ ಹರ್ಡಲ್ ಅಂದ್ಕೊಳ್ತಿರೋ, ಬೆಸ್ಟ್ ಗೈಡ್ ಅಂದ್ಕೊಳ್ತಿರೋ?
ಇಂಡಸ್ಟ್ರಿ ಇಲ್ಲ ಇಲ್ಲ, best guide, best guide, yes yes, best guide.
Because you are you you are saved yourself, you you are saved because of industries like that.
ಯಾಕೆಂದ್ರೆ ಹಾಂ, ಇಂಡಸ್ಟ್ರಿ ಆ ಥರ ಇತ್ತು.
ಹ್ಞೂ
ಡೆಫಿನೆಟ್ಲಿ ಅವಾಗ, ಯಾಕೆಂದರೆ I was very Young ಅಲ್ವಾ ಬಂದಾಗ. ಸೊ ಆಬ್ವಿಯಸ್ಲಿ ಪ್ರಪಂಚದ ಜ್ಞಾನ ಇತ್ತಿಲ್ಲ, ಏನು ಹೇಗಿರುತ್ತೆ, ಯಾವ ಥರ ಹ್ಯಾಂಡಲ್ ಮಾಡಬೇಕು, ಅದು ಯಾವುದೂ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಸೊ ಅವ್ರು ಕಂಪ್ಲೀಟಾಗಿ ಅವರೇ ಅದನ್ನು ಅಷ್ಟನ್ನು ಹ್ಯಾಂಡಲ್ ಮಾಡಿದ್ರು. And yes, she protected me. But ಒಂದೊಂದು ಕೆಲವು ವಿಚಾರದಲ್ಲಿ ಅನ್ಸುತ್ತೆ ತುಂಬ ಓವರ್ ಪ್ರೊಟೆಕ್ಟಿವ್ ಆಗಿದ್ದರಿಂದ ಕೆಲವೊಂದು ಪೊಸೆಸಿವ್ನೆಸ್ ಅಲ್ಲ.
ಲೈಕ್ ಪೊಸೆಸಿವ್ನೆಸ್ ಅಲ್ಲ.
ಸೊ ಕೆಲವೊಂದು ವಿಚಾರದಲ್ಲಿ ನನಗೆ ಆ ಎಕ್ಸ್ಪೋಜರೇ ಇತ್ತಿಲ್ಲ. ಸೊ ಅದನ್ನು ನೋಡಿದಾಗ ನಂಗೆ ರೆಕಗ್ನೈಸ್ ಮಾಡೋಕ್ಕೂ ಕೆಲವು ವಿಷಯಗಳು ಗೊತ್ತಿರಲಿಲ್ಲ.
ಹ್ಞೂ
ಸೊ ಅದು ಬಿಟ್ಟರೆ ಡೆಫಿನೆಟ್ಲಿ ಏನಂತಾರೆ, ಅವರು ಅಷ್ಟು ಸ್ಟ್ರಿಕ್ಟಾಗಿ ಇದ್ದಿದ್ದರಿಂದನೇ ಮೇ ಬಿ ಇವತ್ತುವರೆಗೂ ನಾನು ಇಲ್ಲಿರೋದಕ್ಕೆ ಸಾಧ್ಯ ಆಯಿತು. Only to focus on my work and continue. ಅವ್ರು ಇನ್ಫ್ಯಾಕ್ಟ್ ಅವ್ರನ್ನ ಇಂಡಸ್ಟ್ರಿಲಿ ಎಲ್ಲರೂ ಹಿಟ್ಲರ್ ಅಂತ ಕರೆಯೋರು.
ಓ, ಅಷ್ಟು ಪಾಪ್ಯುಲರ್ ಆಗಿಬಿಟ್ಟಿದ್ರ ಅಮ್ಮ ಆವಾಗ.
ತುಂಬ ತುಂಬ ಸ್ಟ್ರಿಕ್ಟು.
ಕೆಲವು ಅಮ್ಮಂದಿರುಗಳ ಹೆಸರು ಹಂಗಿತ್ತು ಆವತ್ತಿನ ಹೀರೋಯಿನ್ಸ್ಗೆ.
ಅಲ್ಲ, ಹಿಟ್ಲರ್ ಅಂದರೆ ಯಾವ ರೀತಿಲಿ ಅಂತಂದರೆ ಆ ಕಡೆ ಈ ಕಡೆ ನೋಡೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು, ಸೋಷಿಯಲೈಸೇಷನ್ ಆ ಥರದ್ದೆಲ್ಲ ಏನಿಲ್ಲ.
ಹ್ಞೂ ಒಂದೇನಾರು ಅಳಕಿರುತ್ತಲ್ಲ, ಹುಡುಗಿ ಅನ್ನೋದು ಅಳಕಿರುತ್ತೆ, ಇಂಡಸ್ಟ್ರಿ ಆಕರ್ಷಣೆ ಇರುತ್ತೆ, ಮದರ್ಲಿ ಕನ್ಸರ್ನ್ ಮೈಟ್ ಬಿ ಮ ತಪ್ಪಿಲ್ಲ.
ನಾನಾಯ್ತು ನನ್ನ ಕೆಲಸ ಆಯ್ತು. ಇರ್ಬೋದು, ತಪ್ಪಿಲ್ಲ, ಖಂಡಿತವಾಗ್ಲೂ ತಪ್ಪಿಲ್ಲ. ಏಕೆಂದರೆ ಇಲ್ಲಿ ನಿಮ್ಗೆ ಏನಂತಾರೆ, ಪ್ರತಿ ಕ್ಷಣನೂ ಎಷ್ಟೊಂದು ನಿಮ್ಗೊಂಥರ ನಿಮ್ಮ ಮನಸ್ಸು ಚಂಚಲ ಮನಸ್ಸು ಹಾಗೆ ಹೋಗೋಂಗೆ, ಅದೇ ದಾರಿಲಿ ಹೋಗೋಂಗೆ, the so many distractions. So ಅದನ್ನು ಯಾರಾದರೂ ಒಬ್ಬರು ಎಕ್ಸ್ಪೀರಿಯನ್ಸ್ಡ್ ಇರೋರು, ಲೈಫ್ ನೋಡಿರೋರು, ಅದು ಅದು ಬೇಕಲ್ವ. ಆ್ಯಂಡ್ ಒಂದೊಂದು ಸತಿ ತುಂಬ ಯಂಗ್ ಏಜಲ್ಲಿ ನಿಮ್ಗೆ ಇಷ್ಟೊಂದು ಒಂದು ಎಕ್ಸ್ಪೋಜರ್ ಜೊತೆಗೆ ಒಂದು ಫೇಮ್ ಅದೆಲ್ಲ ಸಿಕ್ಕಿದಾಗ ಅದನ್ನು ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿನೂ ಇರಬೇಕಲ್ವ.
ಎಕ್ಸ್ಪೋಜರ್. ಹ್ಞೂ
ಯಾರಾದರೂ ಗೈಡ್ ಮಾಡಲಿಲ್ಲ ಅಂದರೆ it's very easy to go wrong.
But ನೀವು ನಿಮ್ಮ ಅಮ್ಮನ ಥರ ನಿಮ್ಮ ಮಗಳಿಗೆ ಈಗ ಆಗೋಕ್ಕಾಗಲ್ಲ ಅನ್ನೋ ಸಿನಾರಿಯೋ ಇದೆಯಲ್ಲ, ಇದಕ್ಕೇನು ಅನ್ನಿಸ್ತದೆ?
ನನ್ನ ಮಗಳು ಇಂಡಸ್ಟ್ರಿಗೆ ಬರಲಿಲ್ಲ ಅಂತನ.
ಅಲ್ಲ, ಮಕ್ಕಳ ವಿಷಯಕ್ಕೆ ಬಂದಾಗ ನಿಮಗೆ ಹೇಗೆ ನಿಮ್ಮ ಅಮ್ಮ ನಿಮ್ಮನ್ನು ಕಂಟ್ರೋಲ್ ಮಾಡಿದರು, ಇವತ್ತು ನಾವು ಅದನ್ನು ನಮ್ಮ ಮಕ್ಕಳಿಗೆ ಮಾಡೋಕ್ಕಾಗಲ್ಲ ಅನ್ನುವಂಥ ಈ ಸಿಚುವೇಶ್ನಲ್ ಚೇಂಜ್ ಇದೆಯಲ್ಲ, ಸಿವಿಲೈಸೇಷನ್ ಚೇಂಜ್ ಇದೆಯಲ್ಲ, ಆಗ ನೀವು ಅದನ್ನು ಮಿಸ್ಸಿಂಗ್ ಅಂದ್ಕೊಳ್ತೀರೋ, it was right ಅಂದ್ಕೊಳ್ತೀರೋ?
ಹ್ಞೂ ಹಾಂ, ಹೌದು ಹೌದು. ಅಲ್ಲ, ಆಗಿನ ಕಾಲಕ್ಕೆ ಅದು ಬೇಕಾಗಿತ್ತು.
It was right. ಹ್ಞೂ
ಆ್ಯಂಡ್ ಎಸ್ಪೆಷಲಿ ನಾ ನಾನಿರುವಂಥ ಫೀಲ್ಡ್ಗೆ ಅದು ಅವಾಗ ಬೇಕಾಗಿತ್ತು.
ಕ್ಷೇ ಹ್ಞೂ
ಆ್ಯಂಡ್ ನನ್ನ ಏಜ್ ಆ ಥರ ಇತ್ತು, ನನ್ನನ್ನು ಗೈಡ್ ಮಾಡೋರು ಅವರೆಲ್ಲ ಬೇಕಾಗಿತ್ತು.
ಹ್ಞೂ
ಬಟ್ ಇವಾಗ ಹಾಗಲ್ವಲ್ಲ, ಇವಳು ನನ್ನ ಮಗಳು ಅವಳು ರೆಗ್ಯುಲರ್ ಸ್ಕೂಲು ಕಾಲೇಜು ಅದೆಲ್ಲ ಹೋದ್ಲು. ಈಗಿನ ಎಜುಕೇಷನ್ ಸಿಸ್ಟಮ್ಮೇ ಅಂದರೆ ಅವ್ರಿಗಿರುವಂಥ ಎಕ್ಸ್ಪೋಜರ್ ಬೇರೆ.
ಹ್ಞೂ
ಆಮೇಲೆ ಈಗ ಆ ಥರ ನಾವು ಹಾಗೆ ಏನಂತಾರೆ ಹೆಲಿಕಾಪ್ಟರ್ ಮಾಮ್ ಥರ ನಾನು ಹಂಗಿರೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಆ್ಯಂಡ್ ಯಾಕೆಂದರೆ ಎರಡೊಂದು ಕಾರಣಕ್ಕೆ ಮಾಡೋಕ್ಕಾಗೋದು ಇಲ್ಲ. ಆಮೇಲೆ ಇನ್ನೊಂದು ಮೈ ಕೆರಿಯರ್ ಆಲ್ಸೋ, ನನ್ನ ಕೆಲಸನೇ ಇಷ್ಟೊಂದಿರುವಾಗ ನಾನು I cannot ಆ ಲೆವೆಲ್ಗೆ ನಾನು ಮೂರೊತ್ತು ಅವಳು ಹಿಂದೆ ಓಡಾಡೋಕ್ಕಾಗಲ್ಲ.